ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಟೆನ್ಷನ್ ಶುರುವಾಗಿದೆ. ಏನಪ್ಪಾ ಅಂದರೆ, ಇಷ್ಟು ದಿನ ಒಳ ಮೀಸಲಾತಿ ವಿಚಾರವಾಗಿ ಯಾವುದೇ ನೇಮಕಾತಿಗಳು ಮಾಡಿರಲಿಲ್ಲ. ಈಗ ಒಳ ಮೀಸಲಾತಿ ಜಾರಿಯಾಗಿದೆ, ಈಗ ಪಟ ಪಟ ನೇಮಕಾತಿಗಳು ಮಾಡ್ತಾರೆ, ನಾವು ಎಕ್ಸಾಮ್ಸ್ ಬರೀಬೋದು ಅಂತ ಅಂದ್ಕೊಂಡಿದ್ರೆ. ಆದರೆ ಒಂದು ಸಣ್ಣ ಸಮಸ್ಯೆ, ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ, ಆದರೆ ಸಮಸ್ಯೆ ಮಾತ್ರ ಇದೆ. ಏನಪ್ಪಾ ಅಂದರೆ, ಅಲೆಮಾರಿ ಸಮುದಾಯಕ್ಕೆ ಈ ಒಳ ಮೀಸಲಾತಿಯಿಂದ ಅನ್ಯಾಯ ಆಗಿದೆ. ಹೀಗಾಗಿ ಅಲೆಮಾರಿ ಸಮುದಾಯ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಅಂದರೆ ಕೋರ್ಟ್ಗೆ ಹೋಗ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಬಹುಶಃ ತಾವೆಲ್ಲ ಈ ನ್ಯೂಸ್ ನೋಡಿರ್ತೀರ. ಸೊ ಈಗ ಭಾಳಷ್ಟು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ನಡೆಯುತ್ತೋ ಇಲ್ಲ, ಮುಂದೆ ನೇಮಕಾತಿಗಳಾಗುತ್ತೋ ಇಲ್ಲೋ ಅನ್ನೋದು ಪ್ರಶ್ನೆ ಬಂದಿದೆ, ಹೌದಾ? ಅದಕ್ಕೆ ಒಂದು ಸ್ವಲ್ಪ ನಾನು ಬೆಳಕು ಚೆಲ್ಲೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ನೋಡಿ ನೋಡಿ ಕೊನೆವರೆಗೂ ನೋಡಿ. ಸೊ ಫಸ್ಟ್ ನೋಡಿ, ಎರಡು ಸಾವಿರನೇ ಇಸ್ವಿಯಲ್ಲಿ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಳ ಮೀಸಲಾತಿಯನ್ನು ಜಾರಿಗೆ ತಗೊಂಡು ಬಂದವರು ಆಂಧ್ರ ಪ್ರದೇಶ ರಾಜ್ಯ. ಆಂಧ್ರ ಪ್ರದೇಶ್ ಎರಡು ಸಾವಿರನೇ ಇಸ್ವಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತಗೊಂಡು ಬಂತು. ಎ ಬಿ ಸಿ ಡಿ ಅಂತ ನಾಲ್ಕು ಗುಂಪುಗಳಾಗಿ ಮಾಡಿದರು. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ Chinnaiah versus state of Andhra Pradesh, Chinnaiah ಪ್ರಕರಣದಲ್ಲಿ ಇದು ಇದನ್ನು ರದ್ದುಪಡಿಸಲಾಯಿತು. ಇದು ಅಸಂವಿಧಾನಿಕವಾಗಿದೆ, ಚಿನ್ನಯ್ಯ ಪ್ರಕರಣ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಅದಾದ್ಮೇಲೆ ಏನಾಗುತ್ತೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐದು ನ್ಯಾಯಮೂರ್ತಿಗಳ ಪೀಠ Davinder Singh versus state of Punjab, Davinder Singh versus state of Punjab ಪ್ರಕರಣದಲ್ಲಿ ಒಳ ಮೀಸಲಾತಿಯನ್ನು ಒದಗಿಸಬೇಕು ಅಂತ ಹೇಳ್ತು ಸುಪ್ರೀಂ ಕೋರ್ಟ್. ಅದೇ ಇದೆ ನೋಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಒಳ ಮೀಸಲಾತಿ ಬೇಡ ಎಂದಿರುವ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಳ ಮೀಸಲಾತಿ ಕೊಡಿ, ಏನೂ ಸಮಸ್ಯೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಮೊದಲು ಬೇಡ ಅಂದಿತ್ತು ಎರಡ್ ಸಾವಿರದ ನಾಲ್ಕರಲ್ಲಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಡಿ, ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತು. ನೆಕ್ಸ್ಟ್ ಏನಾಗುತ್ತೆ, ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಹೋದ ವರ್ಷ, ಈಗ ನಾವು ಆಗಸ್ಟ್ ತಿಂಗಳಲ್ಲಿದ್ದೀವಲ್ಲ, ಹೋದ ಆಗಸ್ಟಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಏಳು ನ್ಯಾಯಮೂರ್ತಿ ನ್ಯಾಯಮೂರ್ತಿಗಳ ಪೀಠ, ಸೆವೆನ್ ಜಡ್ಜಸ್, ಏಳು ನ್ಯಾಯಮೂರ್ತಿಗಳ ಪೀಠ ಏನು ಹೇಳುತ್ತೆ, article fifteen sub clause four, article sixteen sub clause four, ಅನುಚ್ಛೇದ ಹದಿನೈದು ಮತ್ತು ಹದಿನಾರರ ವಿಧಿಗಳಲ್ಲಿ ರಾಜ್ಯಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸುವ ಅಧಿಕಾರವಿದೆ ಅಂತ ಹೇಳ್ತಾರೆ. ಸೊ ಆಯಾ ರಾಜ್ಯ ಸರ್ಕಾರಗಳು ತಮ್ಮ ತಮ್ಮ ರಾಜ್ಯಗಳಲ್ಲಿ ಒಳ ಮೀಸಲಾತಿಗಳನ್ನು ಕಲ್ಪಿಸಬೇಕು ಅಂತ ಒಂದು ಹಿಸ್ಟಾರಿಕಲ್ ಜಜ್ಮೆಂಟ್ ಅಂತ ಕರಿತೀವಿ ನಾವು. ಐತಿಹಾಸಿಕ ತೀರ್ಪು ಬರುತ್ತೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಹಿಸ್ಟಾರಿಕಲ್ ಜಜ್ಮೆಂಟ್ನ ಸಾರಾಂಶ ಏನು ಅಂತ ಪ್ರಶ್ನೆ ಬರುತ್ತೆ. ಇದರ ಸಾರಾಂಶ ಏನು, ಸುಪ್ರೀಂ ಕೋರ್ಟ್ ಏನೆಲ್ಲ ಯಾವ ವಿಷಯಗಳಿಗೆ ಒತ್ತು ಕೊಟ್ಟಿತ್ತು, ಒಳ ಮೀಸಲಾತಿ ಹೇಗಿರಬೇಕು ಅಂತ ಹೇಳಿದ್ರು ಅಂತ ಪ್ರಶ್ನೆ ಬರುತ್ತೆ. ಒಂದು ಮೂರ್ನಾಲ್ಕು ಪಾಯಿಂಟ್ಸ್ಗಳಿದೆ ನೆನ್ಪಿಟ್ಕೊಳ್ಳಿ. ಒಂದನೇ ಪಾಯಿಂಟ್ ಏನಪ್ಪಾ ಅಂದ್ರೆ ದತ್ತಾಂಶ ಸಂಗ್ರಹಿಸಬೇಕು ಅಂತಿದೆ. ಡಾಟಾ ಸುಮ್ಮನೆ ಮನಸ್ಸಿಗೆ ಬಂದಂಗೆ ಮಾಡಂಗಿಲ್ಲ. ಈ ರಾಜ್ಯದ ನಾನು ಮುಖ್ಯಮಂತ್ರಿನಿ ಅಥವಾ ನಾನು ಮಂತ್ರಿ ಇದ್ದೀನಿ, ನಾನು ಎಮ್ ಎಲ್ ಎ ಇದ್ದೀನಿ ಅಂತ ಕೂಡ ಹೆಂಗೆ ಬೇಕಾದಂಗೆ ಮಾಡೋಕ್ಕಾಗಲ್ಲ. ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ದತ್ತಾಂಶಗಳನ್ನು ತಗೊಳ್ಳಿ, ಡಾಟಾ ಕಲೆಕ್ಟ್ ಮಾಡ್ಕೊಳ್ಳಿ.
ಆರ್ಥಿಕವಾಗಿ ಹಿಂದುಳಿಕೆಯನ್ನು ಅಧ್ಯಯನ ಮಾಡಿ, ಸಾಮಾಜಿಕ ಹಿಂದುಳುವಿಕೆ, ಉದ್ಯೋಗದಲ್ಲಿ ಅವರಿಗೆ ಎಷ್ಟು ಅವಕಾಶಗಳು ವಂಚಿತರಾಗಿದ್ದಾರೆ ಅವನ್ನೆಲ್ಲ ಅಧ್ಯಯನ ಮಾಡೋದಕ್ಕೆ ದಾ ದತ್ತಾಂಶ ಬೇಕಾಗುತ್ತೆ, ಅದ್ರ ಮೇಲೆ ಮಾಡಬೇಕು ಅಂತ ಹೇಳಿತ್ತು ಒಂದನೇದು. ಎರಡನೇದೇನ ಏನಪ್ಪಾ ಅಂದರೆ ಹೊಸದಾಗಿ ಜಾತಿಗಳನ್ನು ಸೃಷ್ಟಿ ಮಾಡುವ ಹಾಗಿಲ್ಲ. ಒಳ ಮೀಸಲಾತಿ ನೆಪ ಇಟ್ಕೊಂಡು ಹೊಸದಾಗಿ ಜಾತಿ ಸೃಷ್ಟಿ ಮಾಡದೆ ಅಥವಾ ಇರೋದ್ರಲ್ಲಿ ಯಾವ್ದಾರ ಒಂದು ಒಂದು ಎರಡು ಮೂರು ಜಾತಿಗಳನ್ನು ತೆಗೆದು ಹಾಕದೆ ಇಲ್ಲ, ಅದು ಕೈ ಹಾಕಿದ್ರೆ ಅದು ಅಸಂವಿಧಾನಿಕವಾಗುತ್ತೆ, ಸಂವಿಧಾನ ಬಾಹಿರ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ಮೀ ಒಳ ಮೀಸಲಾತಿ ಮಾಡಬೇಕಾದ್ರೆ ಇರುವಂಥ ಜಾತಿಗಳಲ್ಲಿ, ಈಗ ಕರ್ನಾಟಕದಲ್ಲಿ ಒಂದೂರ ಒಂದಿದೆ, ಪರಿಶಿಷ್ಟ ಜಾತಿಯಲ್ಲಿ ಒಂದೂರ ಒಂದು ಜಾತಿಗಳಿದೆ, ಅದರಲ್ಲೇ ಒಳ ಮೀಸಲಾತಿ ಮಾಡಬೇಕು. ತೆಗೆಯೋದಾಗ್ಲಿ ಅಥವಾ ಹೊಸದಾಗಿ ಮತ್ತೆ ಜಾತಿಗಳು ಸೇರಿಸೋದಾಗ್ಲಿ ಅದು ಯಾವುದು ಮಾಡಂಗಿಲ್ಲ ಅಂತ ಹೇಳಿತ್ತು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪರಿಶಿಷ್ಟ ವರ್ಗ ಏನಿದೆ, ಈ ಪರಿಶಿಷ್ಟ ಜಾತಿ ಏನಿದೆಯಲ್ಲ ಇದು ವೈವಿಧ್ಯಮಯ ಗುಂಪು ಅಂತ ಹೇಳುತ್ತೆ. ಡೈವರ್ಸಿಫೈಡ್ ಗ್ರೂಪ್, ಒಂದೇ ಗ್ರೂಪ್, ಒಂದೇ ಥರ ಇಲ್ಲ, ವೈವಿಧ್ಯಮಯ ಗುಂಪು. ಇದಕ್ಕೆ ಐತಿಹಾಸಿಕ ಮತ್ತು ಪ್ರಾಯೋಗಿಕ ಪುರಾವೆಗಳಿದೆ, ಸಾಕ್ಷಿ ಇದೆ. ಸೊ ಪರಿಶಿಷ್ಟ ಜಾತಿ ವೈವಿಧ್ಯಮಯ ಗುಂಪು, ವೈವಿಧ್ಯಮಯ ಅಂದಮೇಲೆ ಅಲ್ಲಿ ಮೀಸಲಾತಿನೂ ವೈವಿಧ್ಯಮಯ ಬರಬೇಕಲ್ಲ, ಸೇಮ್ ಹೆಂಗೆ ಕೊಡಕ್ಕೆ ಸಾಧ್ಯ ಆಗುತ್ತೆ? ಈ ಪರಿಶಿಷ್ಟ ಜಾತಿ ವೈವಿಧ್ಯಮಯ ಗುಂಪು, ಇದಕ್ಕೆ ಐತಿಹಾಸಿಕ ಮತ್ತು ಪ್ರಾಯೋಗಿಕ ಪುರಾವೆಗಳಿವೆ, ಅದಕ್ಕಾಗಿ ತರ್ಕಬದ್ಧವಾಗಿ ತರ್ಕಬದ್ಧವಾಗಿ ಒಳ ಮೀಸಲಾತಿ ನೀಡಿ ಅಂತ ಹೇಳಿದರೆ. ಸೊ ಇವಿಷ್ಟು ಸಾರಾಂಶಗಳು ಇವಿಷ್ಟು ಸಾರಾಂಶಗಳು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಎಲ್ಲನೂ ಹೇಳ್ಕೊಂತ ಕೂತಿಲ್ಲ, ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ, ಅದು ರಾಜ್ಯ ಸರ್ಕಾರಗಳಿಗೆ ಬಿಟ್ಟ ಅಧಿಕಾರ. ಸಂವಿಧಾನದ ಆಧಾರದ ಮೇಲೆ ಮಾಡಿ, ಸೈಂಟಿಫಿಕ್ಲಿ ಮಾಡಿ ಮತ್ತು ತರ್ಕಬದ್ಧವಾಗಿ ಲಾಜಿಕಲಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಸರ್ ಈಗ ರಾಜ್ಯ ಸರ್ಕಾರ ಮಾಡೋದು ಮಾಡಿದ್ದು ಇದು ಉಲ್ಲಂಘನೆ ಆಗುತ್ತಾ ಅಂತ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಏನು ಮಾಡಿದ್ರು, ಈ ಐವತ್ತೊಂಬತ್ತು ಜಾತಿಗಳಿರುವಂಥ ಈ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿದ್ರು, ತಮಗೆಲ್ಲ ಗೊತ್ತಿದೆ. ಈಗ ರಾಜ್ಯ ಸರ್ಕಾರ ಏನು ಮಾಡಿದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ಪರ್ಶ ಸಮುದಾಯ ಅಂತ ಕರಿತೀವಿ ನಾವು, ಆ ಐದು ಪರ್ಸೆಂಟೇಜ್ ಗುಂಪಲ್ಲಿ ಹಾಕ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಏನಾದರೂ ಉಲ್ಲಂಘನೆ ಆಗುತ್ತೆ ನೋಡಿ, ಇಲ್ಲಿ ಉಲ್ಲಂಘನೆ ಆಗುತ್ತೆ ಬಿಡುತ್ತೆ ಅಂತ ನಾನು ಒಪಿನಿಯನ್ ಕೊಡೋಕ್ಕಾಗಲ್ಲ, ಅದು ಮತ್ತೆ ಸುಪ್ರೀಂ ಕೋರ್ಟಿಗೆ ಕೊಡಬೇಕು. ಇನ್ ಕೇಸ್ ಒಂದು ವೇಳೆ ಅಲೆಮಾರಿ ಸಮುದಾಯ ಕೋರ್ಟಿಗೆ ಹೋದರೆ ಕೋರ್ಟಿನ ಅದು ವಿವೇಚನಾಧಿಕಾರ, ಕೋರ್ಟಿಗೆ ಬಿಟ್ಟಿದ್ದು. ಯಾಕಂದರೆ ಕೋರ್ಟ್ ಒಂದೊಂದ್ಸಲ ಯಾವ ಥರ ನಿರ್ಧಾರ ತಗೊಳುತ್ತೆ ಯಾರಿಗೂ ಅರ್ಥನೇ ಆಗಲ್ಲ. ಅವ್ರು ತಗೊಳ್ಳೋ ನಿರ್ಧಾರನೂ ಕೂಡ ಫೈನಲ್ ಇರುತ್ತೆ. ಸುಪ್ರೀಂ ಕೋರ್ಟ್ ಏನಾದರೂ ಒಂದು ಡಿಸಿಷನ್ ಕೊಟ್ಟಿದೆ, ಒಂದು ಆದೇಶ ಕೊಟ್ಟಿದೆ ಅಂದರೆ ಅದು ಫೈನಲ್, ಅದು ಅಂತಿಮ ಅಂತಲೇ ಇರುತ್ತೆ. ಸೊ ನಾನು ಈ ದಿಶೆಯಲ್ಲಿ ಹೇಳ್ತಾ ಇದ್ದೀನಿ. ಈಗ ರಾಜ್ಯ ಸರ್ಕಾರಕ್ಕೆ ಇದೊಂದು ದೊಡ್ಡ ಸವಾಲು, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೊಂದು ದೊಡ್ಡ ಸವಾಲು. ಎಸ್, ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸುವ ಜವಾಬ್ದಾರಿ ನಿಮ್ಮದು. ಅಲೆಮಾರಿ ಸಮುದಾಯ ಕೋರ್ಟಿಗೆ ಹೋಯಿತು, ಮತ್ತೊಂದು ಮತ್ತೊಂದು ಮಾಡ್ತಾ ಕುಂತಂದ್ರೆ ಮತ್ತೆ ಉಳಿದ ರಾಜ್ಯದ ಉಳಿದ ಜನರಿಗೆ ನೀವು ಏನು ಆನ್ಸರ್ ಕೊಡ್ತೀರಾ? ನನ್ನ ನಂಬಿಕೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಇದನ್ನು ಸಲೀಸಾಗಿ ತಗೊಂಡು ದಡ ಸೇರಿಸ್ತಾರೋ ಒಂದು ನಂಬಿಕೆ ಇದೆ. ಆ ನಂಬಿಕೆ ಸುಳ್ಳಾಗಲ್ಲ ಅಂತ ಅನ್ಕೋತೀನಿ.
ಯಾಕಂದರೆ ಈ ಒಂದು ಒಳ ಮೀಸಲಾತಿ ವಿಚಾರವಾಗಿ ಎಷ್ಟು ಜನ ಸಮಸ್ಯೆಗಳು ಅನುಭವಿಸಿದರೆ ತಮಗೆಲ್ಲ ಗೊತ್ತಿದೆ. ನಾನು ಬಿಡಿಸ ಬಿಡಿಸೋ ಅವಶ್ಯ ಅವಶ್ಯಕತೆ ಇಲ್ಲ. ಎಷ್ಟೋ ಜನರದು ವಯೋಮಿತಿ ಹೋಗ್ತಾ ಇದೆ. ವಯೋಮಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಎಷ್ಟು ಕೊಡ್ತಾರೆ ಯಾರು ಗ್ಯಾರಂಟಿ ಇಲ್ಲ. ಹಿಂಗೆ ವರ್ಷಾನುಗಟ್ಟಲೆ ಹೋಗ್ತಾ ಹೋದರೆ ಎಷ್ಟೊಂದು ಸಮಸ್ಯೆಗಳು. ನಮ್ಮ ಸಾರ್ವಜನಿಕ ಆಡಳಿತ ಹದಗೆಟ್ಟಿದೆ. ಯಾಕಂದ್ರೆ ಅಲ್ಲಿ ವೇಕೆನ್ಸಿ ಇದೆ, ಖಾಲಿ ಇದೆ. ಈಗ ಒಂದು ಪೊಲೀಸ್ ಸ್ಟೇಷನ್ದಲ್ಲಿ ಹತ್ತು ಜನ ಇರ್ಬೇಕು, ಬರೀ ಐದೇ ಜನ ಇದ್ದಾರೆ. ಐದು ಜನರಿಗೆ ಹೆಂಗೆ ಮಾಡೋಕ್ಕಾಗುತ್ತೆ ಹತ್ತು ಜನದ ಕೆಲಸ? ಐದು ಸೀಟ್ ವೇಕೆನ್ಸಿ ಇದೆ. ಸೊ ಸಮಸ್ಯೆಗಳು ಸಾರ್ವಜನಿಕ ಆಡಳಿತದಲ್ಲಿ ಬಹಳಷ್ಟು ಸಮಸ್ಯೆಗಳಾಗಿದೆ ಆಲ್ರೆಡಿ. ನೀವು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರೇ, ನೀವು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಇದು ನಿಮ್ಮ ಕೈಯಲ್ಲಿದೆ. ನಿಮ್ಮ ನೀವು ಇದಕ್ಕೆ ನೂರಾರು ದಾರಿಗಳಿದೆ. ಅದು ನಾನು ಹೇಳಿದ್ರೆ ಸರಿ ಇರಲ್ಲ, ತಾವೇ ಬಹುಶಃ ಕಂಡುಕೋತೀರ ಅನ್ಕೋತೀನಿ. ಅಲೆಮಾರಿ ಸಮುದಾಯಕ್ಕೆ ಆಗಿರೋ ಅನ್ಯಾಯವನ್ನು ದಯವಿಟ್ಟು ಸರಿಪಡಿಸಿ, ಇಲ್ಲಾಂದ್ರೆ ಮುಂದೆ ಇದು ದೊಡ್ಡ ಸಮಸ್ಯೆ ಆಗಬಹುದು. ಅಲೆಮಾರಿ ಸಮುದಾಯ ಸಮಸ್ಯೆ ಅನುಭವಿಸಿದೆ ಅಂದ್ರೆ ಅದು ಎಲ್ಲರ ಸಮಸ್ಯೆ. ಯಾಕಂದ್ರೆ ಅವ್ರ ಸಮಸ್ಯೆ ಅಂದ್ರೆ ಕೋರ್ಟಿಗೆ ಹೋಗ್ತಾರೆ, ಅದು ಮತ್ತೆ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಒಂದೇ ಒಂದು ಮುಖದ ಎರಡು ನಾಣ್ಯ, ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅವ್ರ ಸಮಸ್ಯೆ ನಮ್ಮ ಸಮಸ್ಯೆ, ನಮ್ಮ ಸಮಸ್ಯೆ ಅವ್ರ ಸಮಸ್ಯೆ. ಹೀಗಾಗಿ ಈಗ ಉಳಿದಿರೋದು ಒಂದೇ ಒಂದು ದಾರಿ, ಉಳಿದಿರೋದು ಒಂದೇ ಒಂದೇ ದಾರಿ. ನಾವೆಲ್ಲರೂ ಪ್ರತಿಯೊಬ್ಬರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು, ಇದನ್ನ ನಿವಾರಿಸಿ, ಇದನ್ನ ಬಗೆಹರಿಸಿ, ಏನಾದರೂ ಒಂದು ದಾರಿ ಕಂಡುಕೊಳ್ಳಿ. ಇದೇ ನೂರಾರು ದಾರಿಗಳಿದೆ, ಕಂಡುಕೊಂಡು ಇದಕ್ಕೊಂದು ಬಗೆ ಪರಿಹಾರ ಕೊಟ್ಟು ಅವರನ್ನು ವಿಶ್ವಾಸಕ್ಕೆ ತಗೊಂಡು ಅವರಿಗೆ ಆದ ಅನ್ಯಾಯವನ್ನು ಸರಿಪಡಿಸಿ ಮುಂದೆ ಹೋಗಿದ್ದೇ ಆದಲ್ಲಿ ಎಲ್ಲರಿಗೂ ಒಳ್ಳೆಯದು. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಂತಲ್ಲ, ಎಲ್ಲರಿಗೂ ಎಲ್ಲದಕ್ಕೂ ಆ ಸಾರ್ವಜನಿಕ ಆಡಳಿತಕ್ಕೂ ಕೂಡ ಒಳ್ಳೆಯದಾಗಲಿ. Thank you.